ಕೆಡಿಪಿ ಸಭೆ ಮುಖಾಂತರ ನಾವು ವಿಧಾನಸಭಾ ಸಂಪೂರ್ಣ ಅಭಿವೃದ್ಧಿ ಯಾವ ಥರ ಕೆಲಸ ಆಗ್ತಾ ಇದೆ, ಎಲ್ಲಿ ಕೆಲಸ ಪೂರ್ಣ ಆಗಿದೆ, ಈ ಥರ ಎಲ್ಲ ನಾವು ರಿವ್ಯೂ ಮಾಡ್ತೀವಿ. ಆಮೇಲೆ ಬೇರೆ ಬೇರೆ ಒಂದು ಡಿಪಾರ್ಟ್ಮೆಂಟ್ಗೆ ಈ ವರ್ಷ ಭಾಳ ಮಳೆ ಆಗಿದೆ, ಭಾಳ ಮಳೆ ಆಗಿದೆ. ಎಲ್ಲೆಲ್ಲಿ ರೇಟ್ ಜಾಸ್ತಿ ಆಗಿದೆ ಎಲ್ಲ ವರದಿ ತಗೊಳ್ತಾ ಇದ್ದೀನಿ.
ಅಂದಾಜು ಎಷ್ಟು ಎಕರೆ ಹೋಗಿದೆ ಸರ್? ಎಷ್ಟು ಎಕರೆ ಬೆಳೆ ಹಾಳಾಗಿದೆ ಅಂದಾಜು?
ಬೆಳೆ ಸರ್ವೆ ನಡೀತಾ ಇದೆ. ನಮ್ಮ ಮಾಹಿತಿ ಪ್ರಕಾರ 50 ಮೇಲೆ, 50,000, ಬಟ್ ಡಿಪಾರ್ಟ್ಮೆಂಟ್ 30,000 ಹೇಳ್ತಾ ಇದ್ದಾರೆ. ವ್ಯತ್ಯಾಸ ಇದೆ. ಅವರು ಸರ್ವೆ ನಡೀತಾ ಇದೆ.
ಮನೆಗಳು?
ಅನ್ಗೋಯಿಂಗ್. ಮನೆ ಕೂಡ ಒಂದು, 165, 160 ಡ್ಯಾಮೇಜ್ ಆಗಿದೆ.
ಜಾನುವಾರುಗಳು?
ಜಾನುವಾರುಗಳು ಒಂದು 50 ತನಕ ಆಗಿದೆ. ಈ ತರ ನಂದಿ ಬಿಜಲಾಗ ಆಲ್ರೆಡಿ ಆಗಿದೆ. ಏನೇನು ಹಾನಿ ಆಗಿದೆ, ನಮ್ಮ ಅಧಿಕಾರಿ, ನಮ್ಮ ತಹಸೀಲ್ದಾರ, EO, BO ಹೋಗಿ ಸರ್ವೆ ಮಾಡ್ತಾ ಇದ್ದಾರೆ. ಸರ್ವೆ ಮಾಡಿಸಿ ನಾನು ರಾಜ್ಯ ಸರ್ಕಾರಕ್ಕೆ ಆಗಲಿ, ಕೇಂದ್ರ ಸರ್ಕಾರಕ್ಕೆ ಆಗಲಿ ಮನವಿ ಮಾಡ್ತಾ ಇದ್ದೀನಿ. ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ ಭೇಟಿಯಾಗಿ ಅವ್ರಿಗೆ ಬ್ರೀಫ್ ಮಾಡಿದ್ದೀನಿ. ಆಮೇಲೆ ನಮ್ಮ Aurad ವಿಧಾನಸಭಾ ಕ್ಷೇತ್ರ ಕಮಾನಗರ ಆಗಲಿ, ಔರಾದಾಗಲಿ ಅತಿವೃಷ್ಟಿ ಘೋಷಣೆ ಆಗಬೇಕು, ನಮ್ಮ ಒತ್ತಾಯ ಇದೆ. ನಮ್ಮ ವಿನಂತಿ ಕೂಡ ಮಾಡಿದ್ದೀನಿ.
ಈಗ
ಅಸೆಂಬ್ಲಿ ಒಳಗೆ ಕೂಡ ಕ್ವಶನ್ ರೈಸ್ ಮಾಡಿದ್ದೀನಿ. ಸರ್ಕಾರ ಅವರು ನಾವು ಸರ್ವೆ ಮಾಡಿ ಅವ್ರು ಭರವಸೆ ಕೊಟ್ಟಾರೆ ಮುಖ್ಯಮಂತ್ರಿ ಅವರು.
ತಾತ್ಕಾಲಿಕವಾಗಿ ಏನು ಬಿಡುಗಡೆ ಆಗಿಲ್ಲ ಹಣ?
ತಾತ್ಕಾಲಿಕ ಸಣ್ಣ ಸಣ್ಣ ಆಗ್ತಾ ಇದೆ. ಒಂದು ಬ್ಯಾರೇಜ್ ಟ್ಯಾಂಕ್ ಒಂದು 1.5 ಕೋಟಿ ನಾನು ಮಂತ್ರಿ ಭೇಟಿ ಮಾಡಿ ರಿಲೀಸ್ ಮಾಡಿದ್ದೀನಿ. ಆಮೇಲೆ ಸಣ್ಣ ಸಣ್ಣ ಆಗ್ತಾ ಇದೆ. ಬಟ್ ನಾವೇನಿದೆ, ನಮ್ದು ಬೇಡಿಕೆ ಇದೆ ಅಂದ್ರೆ ಅತಿವೃಷ್ಟಿ ಘೋಷಣೆ ಆಗಬೇಕು ಅನ್ನೋ ಬೇಡಿಕೆ ಇದೆ.
ಅಂದಾಜು ಸಮೀಕ್ಷೆ ಎಷ್ಟು ದಿವಸ ಬೇಕು ಸರ್ ಸರ್ವೆಗೆ?
ಸಮೀಕ್ಷೆ ಮಳೆ ಬರ್ತಾ ಇದೆ, ಮಳೆ ಥೋಡಾ ಮಳೆ ಇದ್ರೆ ಸಮೀಕ್ಷೆ ಮಾಡಕ್ ಆಗ್ತಾ ಇದೆ, ಅಟ್ಟಳ ಆಗ್ತಾ ಇದೆ. ಆಮೇಲೆ ಸಮೀಕ್ಷೆ ನಡೀತಾ ಇದೆ. ಒಂದು 10 ದಿವಸದಲ್ಲಿ ಸಮೀಕ್ಷೆ ಆಗ್ಬೋದು, 10 ದಿವಸ.
ಒಂದು 2 ವಾರದಲ್ಲಿ ಬರುತ್ತೆ ಅಂತ.
ಒಂದು ವಾರದಲ್ಲಿ ಆಗ್ಬೋದು. ಯಾಕಂದ್ರೆ ಮಳಿ ಪದೇ ಪದೇ. ಅಧಿಕಾರಿಗೆ ವಾರ್ನಿಂಗ್ ಕೊಟ್ಟಿದ್ದೀನಿ. ಅವ್ರಿಗೆ ಕೆಲವು ತಪ್ಪಾಗಿದೆ ಹೇಳಿದಾರೆ, ಮುಂದೆ ಸರಿಪಡಿಸ್ತೀನಿ ಹೇಳಿದಾರೆ. ನಾವು ವಾಚ್ ಮಾಡ್ತೀನಿ.
ಸರ್, ಮತ್ತೊಂದು, ಈಗ Aurad APMCಯಿಂದ ತಹಸೀಲ್ದಾರ್ ರೋಡ್ ನಿರ್ಮಾಣ ಮಾಡ್ಯಾರ 2 ಕೋಟಿ. ಅದರಲ್ಲಿ ಚರಂಡಿ ವ್ಯವಸ್ಥೆ ಸರಿ ಇಲ್ಲ ಕಡೆ ರೋಡ್, ಆ ಚರಂಡಿ ನೀರೆಲ್ಲ ರೋಡ್ ಮೇಲೆ ಬಂದು ನಾಲಿಯಲ್ಲಿ ರೋಡ್ ಎಲ್ಲ ಕಿತ್ತೋಗ್ತಾ ಇದೆ.
ಈಗ ಕೂಡ ನಮ್ದು ಬಹಳ ಸುದ್ದಿ ಬಂದಿದೆ. ಈಗ ಕೂಡ 2 ಕೋಟಿ ರೂಪಾಯಿ ನಾನು ಕೆಕಾಡಿನಲ್ಲಿ ಇಡ್ತಾ ಇದ್ದೀನಿ. ಆಮೇಲೆ ಇಲ್ಲಿ ದೊಡ್ಡ ಹಾಗೆಂದ್ರೆ ಔರಾದಿನ ಪಟ್ಟಣ ಇದೆ, ಹಿಂದೆ ಪ್ಲಾನಿಂಗ್ ಸರಿಯಾಗಿಲ್ಲ.
ಹೌದು ಸರ್.
ಪ್ಲಾನಿಂಗ್ ಸರಿಯಾಗಿಲ್ಲ ಅಂದ್ರೆ ಡ್ರೈನ್ ಸರಿ ಇಲ್ಲ. ಯಾಕಂದ್ರೆ ಸಿಟಿ ಮೇಲಾವ, ಡ್ರೈನ್ ಕೆಳಗ.
ಡ್ರೈನ್ ಕೆಳಗಿದೆ.
ಈ ತರ ಪ್ಲಾನಿಂಗ್ ಸರಿಯಾಗಿಲ್ಲ ಅಂದ್ರೆ ಆಗ್ತಾ ಇದೆ. ಅದನ್ನ ನಾನು ಚೀಫ್ ಆಫೀಸರ್ ಮಾತಾಡಿ, DC ಮಾತಾಡಿ ಸರಿಪಡಿಸ್ತೀನಿ.
ಅವರು ಚೀಫ್ ಆಫೀಸರ್ ಒಟ್ಟು ರೆಸ್ಪಾನ್ಸ್ ಇಲ್ಲ ಸರ್. ಚರಂಡಿ ಎಲ್ಲ ತುಂಬ ಪೂರಾ ರೋಡಿನ ಬರ್ತಾ ಇದೆ ಸರ್.
ಇಲ್ಲ, ಧೂಡೆ ಕೊರತೆ ಇದೆ ಅವ್ರು ಹೇಳ್ಯಾರ. ನಾನು ಮೀಟಿಂಗ್ ಮಾಡಿ ಸರಿಪಡಿಸ್ತೀನಿ. ಓಕೆ.
ನಾಳೆಗೆ.